ಎಲ್ಲರೂ ಜೋರ ಎಲ್ಲ ವಿದ್ಯಾರ್ಥಿಗಳು.
ಸರ್ಕಾರದ ಉದ್ದೇಶ ಇಷ್ಟೇ, ಮಕ್ಕಳಲ್ಲಿ ಅಡಗಿರುವ ಸೂಕ್ತವಾದಂತಹ ಪ್ರತಿಭೆಯನ್ನು ಹೊರಗೆ ತೆಗೆದು ಆ ಮಕ್ಕಳನ್ನ ತಮ್ಮ ಕಲೆಯಲ್ಲಿ ಆಗಲಿ ಹಾಗೆ ಅಭಿನಯ ಅಭಿನಯದಲ್ಲಾಗಲಿ ತಮ್ಮ ಮಕ್ಕಳ ಪ್ರತಿಭೆಯನ್ನು ಹೊರಗೆ ತೆಗೆಯುವುದೇ ಈ ಒಂದು ಉದ್ದೇಶ ಆಗಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮಕ್ಕಳು ಮತ್ತು ಶಿಕ್ಷಕರು ಆಗಮಿಸಿದ್ದೀರಿ. ತಮಗೆಲ್ಲರಿಗೂ ಅಭಿನಂದನೆಗಳು. ಜೊತೆ ಈ ಕಾರ್ಯಕ್ರಮ
ಮುಖ ಕಾಣೋಲ್ಲ ಸರ್, ಯಾಕೋ ಕ್ಲಿಕ್ ಆಗವತ್ತು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಕ್ಕಳನ್ನ ಪಾರದರ್ಶಕವಾಗಿ ಯಾವ ಮಗು ಕಂಠಪಾಠದಲ್ಲಿ ಕಂಠಪಾಠ ಮಾಡಿದೆಯೋ ಹಾಗೆ ಅಭಿನಯದಲ್ಲಿ ಮಾಡಿದೆಯೋ ಆ ಎಲ್ಲ ಮಕ್ಕಳನ್ನ ಪಾರದರ್ಶಕವಾಗಿ ನಾವು ತಾಲೂಕಾ ಮಟ್ಟಕ್ಕೆ ಕಳಿಸಬೇಕಾದ್ರಿಂದ ಯೋಗ್ಯವಾದ ಮಕ್ಕಳನ್ನು ನಾವು ಕಳಿಸಿಕೊಡಂತ ಎಲ್ಲ ನನ್ನ ನಿರ್ಣಾಯಕರಿಗೆ ವಿನಂತಿಯನ್ನು ಮಾಡಿಕೊಳ್ತೇನೆ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನನ್ನನ್ನು ಇವತ್ತು ಇಲ್ಲಿ ಕರೆಸಿ.
ಕರ್ನಿಂಗ್ ಅವರು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಕ್ಕಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ನಮ್ಮ ಇಲಾಖೆ.
ಇಲ್ಲಿ ಕೊಣ್ಣೂರು ಕ್ಲಸ್ಟರ್ನ ವಿವಿಧ ಶಾಲೆಯ ಮಕ್ಕಳು ಆಗಮಿಸಿದ್ದಾರೆ. ಈ ಶ- ಎಲ್ಲ ಶಾಲೆಗಳ ಮಕ್ಕಳು ತಮ್ಮ ಮಕ್ಕಳಂತೆ ಪರಿಗಣಿಸಿ, ಭಾವಿಸಿ, ಸರಿಯಾದ ನಿರ್ಣಯವನ್ನು ಕೊಟ್ಟು ಇಲ್ಲಿಯ ಒಂದು ಪ್ರತಿಭೆ ತಾಲೂಕು ಹಂತಕ್ಕೆ ಬಂದು ತಾಲೂಕು ಹಂತದಿಂದ ಜಿಲ್ಲಾ ಹಂತಕ್ಕೆ ಆಯ್ಕೆಯಾಗಿ ಜಿಲ್ಲಾ ಹಂತದಿಂದ ರಾಜ್ಯ ಮಟ್ಟಕ್ಕೆ ಹೋಗ್ತಕ್ಕಂಥ ಪ್ರಯತ್ನವನ್ನ ತಾವೆಲ್ಲ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಈ ಮಗು ನಂದು, ನಮ್ಮ ಶಾಲೆದು ಅಂತ ಹೇಳಿ ಭೇದ ಭಾವ ಮಾಡದೆ ಬಹಳ ಪ್ರಾಮಾಣಿಕವಾಗಿ ಯಾವ ಮಗು ಚೆನ್ನಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇರ್ತೀವೋ ಆ ಮಗುವನ್ನು ಮಾತ್ರ ಆಯ್ಕೆ ಮಾಡಿ ಕಳುಹಿಸಿ. ಆಮೇಲೆ ಒಂದರಿಂದ ನಾಲ್ಕನೇ ವರ್ಗದ ಮಕ್ಕಳು ತಾಲೂಕಾ ಹಂತಕ್ಕೆ ಮುಕ್ತಾಯಗೊಳ್ತಾ ಇದ್ದಾವೆ. ಐದರಿಂದ ಏಳು, ಎಂಟರಿಂದ ಹನ್ನೆರಡನೇ ತರಗತಿಯ ಮಕ್ಕಳು ಜಿಲ್ಲಾ ಮಟ್ಟಕ್ಕೆ ಆಯ್ತಾ ಆಗ್ತಾ ಇರ್ತವೆ. ಹಾಗೆ ಪ್ರಥಮ ಬಂದ ಮಕ್ಕಳನ್ನು ನಾವು ತಾಲೂಕು ಹಂತದಿಂದ ಜಿಲ್ಲಾ ಹಂತಕ್ಕೆ ಕಳಿಸ್ತೇವೆ. ಆ ಕಾರಣಕ್ಕಾಗಿ ತಾವೆಲ್ಲರೂ ಬಹಳ ಪ್ರಾಮಾಣಿಕವಾಗಿ ನಿರ್ಣಾಯಕವನ್ನ ಆ, ಮಾಡ್ರಿ, ನಿರ್ಣಯವನ್ನ ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕೋರುತ್ತಾ, ಈ ಒಂದು ಸಭೆಗೆ ಸನ್ಮಾನ್ಯ ಶ್ರೀಯುತ ಜಿ ಬಿ ಬೈಗಾರ್ ಸಾಹೇಬರು ತಮ್ಗೆಲ್ಲರಿಗೂ ಶುಭಾಶಯಗಳನ್ನು ಹೇಳಿದ್ದಾರೆ.
ಸೇಮ್ ಪರಮ ಭಕ್ತ.
ಪಾರಿವಾಳ ಧ್ವನಿ, ಹಂದಿ ಧ್ವನಿ, ಕೋಗಿಲೆ ಧ್ವನಿ.
ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳು ಎಲ್ಲಿದ್ದರೂ ಭಾರತ ನಮಗೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳು ಎಲ್ಲಿದ್ದರೂ ಭಾರತ ನಮಗೊಂದೇ. ಹಲವು ಕೊಂಬೆಗಳು ಚಾಚಿಕೊಂಡರು.
ಆ ಹೆಜ್ಜೆ ನಿನ್ನ ಇತಿಹಾಸವನ್ನೇ ಸೃಷ್ಟಿ ಮಾಡುವ ಹೆಜ್ಜೆ ಹಾಕಿರಬಹುದು ಎಂಬುದಾಗಿ ಹೇಳುತ್ತಾ ತಮ್ಮ ಸ್ವಾಗತ ನುಡಿಗಳನ್ನು ನುಡಿದ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಕಾರ್ಯಕ್ರಮದಲ್ಲಿ ಕೊಂಚ ಬದಲಾವಣೆ. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಪಿರ್ಜಾದೆ ಸರ್ ಅವ್ರಿಗೂ ಕೂಡ ಸತ್ಕಾರ ಕಾರ್ಯಕ್ರಮ. ದಯವಿಟ್ಟು ಸರ್ ಅವರು ಮುಂದೆ.